ಸ್ನೇಹಿತರೇ ನಮಸ್ಕಾರ, ನಾನು ರವೀಂದ್ರ ಜೋಶಿ. ಮೊನ್ನೆ ಮಂಗಳವಾರ ಒಂದು ಭವಿಷ್ಯವನ್ನು ನುಡಿದಿದ್ದರು ಶಹಜಾದ್ ಪೂನಾವಾಲ. ನಿಮಗೆ ಗೊತ್ತು, ಶಹಜಾದ್ ಪೂನಾವಾಲ ಈಗ ಭಾರತೀಯ ಜನತಾ ಪಾರ್ಟಿಯ ರಾಷ್ಟ್ರೀಯ ವಕ್ತಾರ. CNBC TV 18ನಲ್ಲಿ ಚರ್ಚೆ ಏನು? ಚರ್ಚೆ ಅತಿಶಿ ಮರ್ಲೆನ ಮುಖ್ಯಮಂತ್ರಿಯಾಗಿರುವುದು ಮತ್ತು ಅರವಿಂದ್ ಕೇಜ್ರಿವಾಲ್ ಅವರು ಮುಖ್ಯಮಂತ್ರಿ ಹುದ್ದೆಯನ್ನು ತೊರೆದಿರುವ ಕುರಿತಾದಂಥದ್ದು. ಶಹಜಾದ್ ಪೂನಾವಾಲ ಹೇಳ್ತಾರೆ, ಅರವಿಂದ್ ಕೇಜ್ರಿವಾಲ್ ಎಂಥ ಕಲಾಕಾರ ಅಂದರೆ ಜನರ ಕಣ್ಣೆದುರಿಗೆ ತಾನೊಬ್ಬ ಯಾವುದೇ ಕುರ್ಚಿಯ ಆಸೆ ಇರಲಾರ್ದಂಥ ವ್ಯಕ್ತಿ ಅಂತ ತಮ್ಮನ್ನು ತಾವು ತೋರ್ಪಡಿಸಿಕೊಳ್ಳಲಿಕ್ಕೆ ಮಾಡಿದಂಥ ಒಂದು ದೊಡ್ಡದಾದಂಥ ಪ್ರಹಸನ ಇದು. ಇದರ ಮುಂದಿನ ಹೆಜ್ಜೆ ಏನಿರತ್ತಪ್ಪ ಅಂತಂದರೆ, ನಾನು ಮುಖ್ಯಮಂತ್ರಿ ನಿವಾಸವನ್ನು ತೊರಿತೀನಿ, ನಾನು ಫ್ಲಾಗ್ ಸ್ಟಾಪ್ ನಂಬರ್ 6ನಲ್ಲಿರುವಂಥ ಶೀಶ್ ಮಹಲನ್ನು ಬಿಟ್ಟು ಬಿಡ್ತೀನಿ ಅಂತ ಹೇಳ್ತಾರೆ. ಬೇಕಾದ್ರೆ ನೋಡ್ತಾ ಇರಿ, ಎರಡೇ ಎರಡು ದಿನದಲ್ಲಿ ಈ ಸ್ಟೇಟ್ಮೆಂಟ್ ಬರುತ್ತೆ ಅಂತ ಹೇಳ್ತಾರೆ. ಬರೋಬ್ಬರಿ ಒಂದು ದಿನಕ್ಕೆ ಮಾರನೇ ದಿವಸವೇ ಅರವಿಂದ್ ಕೇಜ್ರಿವಾಲ್ ಹೇಳ್ತಾರೆ, ಇನ್ನು 15 ದಿವಸದ ಒಳಗಾಗಿ ನಾನು ಶೀಶ್ ಮಹಲನ್ನು ತೊರೆದು ಸಾಮಾನ್ಯ ನಿವಾಸಕ್ಕೆ ಸ್ಥಳಾಂತರಗೊಳ್ತೀನಿ ಅನ್ನುವಂಥ ಮಾತನ್ನು ನಿನ್ನೆ ಬುಧವಾರ ದಿವಸ ಅರವಿಂದ್ ಕೇಜ್ರಿವಾಲ್ ಹೇಳಿದ್ದಾರೆ. ಯಾರೂ ನಿರೀಕ್ಷೆ ಮಾಡಿರೋದಿಲ್ಲ, ಯಾಕೆಂದರೆ ಶೀಶ್ ಮಹಲ್ ಭಾಳ ಕಷ್ಟಪಟ್ಟು ಕಟ್ಟಿಸಿರೋದು. ಅರವಿಂದ್ ಕೇಜ್ರಿವಾಲ್ ಎಷ್ಟು ಕಷ್ಟಪಟ್ಟು ಕಟ್ಟಿಸಿದ್ರು ಅಂದರೆ, ಆ ಸಂದರ್ಭದಲ್ಲಿ ಕೋವಿಡ್ನ ಬಹಳ ದೊಡ್ಡದಾದಂಥ ದುರಂತ ಭಾರತ ದೇಶದಲ್ಲಿ ನಡೀತಾ ಇದ್ದಂಥದ್ದು, ವೈಶ್ವಿಕ ಮಟ್ಟದಲ್ಲಿ ನಡೀತಾ ಇದ್ದದ್ದು, ಭಾರತದಲ್ಲಿ ಕೂಡ ಅದರ ಪ್ರಖರತೆ ತೀಕ್ಷ್ಣತೆ ಅಷ್ಟೊಂದು ಇದ್ದಂಥ ಸಂದರ್ಭ, ಇಡೀ ಮಾನವೀಯ ಸಮಾಜವೇ ಅಲ್ಲಾಡಿ ಹೋದಂಥದ್ದು ಅದು. ಆ ಸಂದರ್ಭದಲ್ಲಿ ಅರವಿಂದ್ ಕೇಜ್ರಿವಾಲ್ ಭಾಳ ಕಷ್ಟಪಟ್ಟು ಈ ಶೀಶ್ ಮಹಲನ್ನು ಕಟ್ಟಿಸಿದ್ದು ದಿಲ್ಲಿಯ ಫ್ಲಾಗ್ ಸ್ಟಾಪ್ನಲ್ಲಿ, ಸಿವಿಲ್ ಲೈನ್ಸ್ನಲ್ಲಿ. ಹತ್ತಾರು ಮರಗಳನ್ನು ಕೆಡವಿಸಿದರು. ಈಗ ಅದು ಕೇಸ್ ನಡೀತಾ ಇದೆ ಗ್ರೀನ್ ಟ್ರಿಬ್ಯುನಲ್, ನ್ಯಾಷನಲ್ ಗ್ರೀನ್ ಟ್ರಿಬ್ಯುನಲ್ನಲ್ಲಿ. ಯಾವುದೇ ಅನುಮತಿಯನ್ನು ಪಡೆಯಲಾರದೆ ನೀವು ಹೇಗೆ ಮರಗಳನ್ನು ಕತ್ತರಿಸಿದ್ರಿ ಅಂತ. ಕೇವಲ ಮರಗಳನ್ನು ಕತ್ತರಿಸಲಿಲ್ಲ, ಅಲ್ಲಿ ಆಫೀಸರ್ ಕ್ವಾರ್ಟರ್ಸ್ಗಳನ್ನು ನೆಲಸಮ ಮಾಡಿದರು. ಅವರನ್ನು ಬೇರೆ ಕಡೆ ಸ್ಥಳಾಂತರ ಮಾಡಿ ಅಂಥ ಸಂದರ್ಭದಲ್ಲಿ ಅವರ ಮನೆಗಳನ್ನು ಖಾಲಿ ಮಾಡಿಸಿ ಆ ಮನೆಗಳನ್ನೆಲ್ಲ ನೆಲಸಮ ಮಾಡಿ ಆ ಜಾಗದಲ್ಲಿ ಕಟ್ಟಿದಂಥ ವಿಶಾಲವಾದಂಥ ಬಂಗಲೆ, ಒಂದೊಂದು ಕರ್ಟನ್ ಲಕ್ಷಾಂತರ ರೂಪಾಯಿ ಬಾಳುವಂಥವು, ಒಂದೊಂದು ಕಮೋಡ್ ಲಕ್ಷಾಂತರ ರೂಪಾಯಿ ಬಾಳುವಂಥವು, ಲಿವಿಂಗ್ ರೂಮ್ ಏನು, ಹಾಲೇನು, ಕಿಚನ್ ಏನು, ಕಮೋಡೇನು, ಟಾಯ್ಲೆಟ್ ಏನು, ಒಂದಕ್ಕಿಂತ ಒಂದು ಅದ್ಭುತವಾದಂಥವು. ಇದನ್ನು ಹೊರಗಡೆ ತಂದಂಥವ್ರು, ಬಹಿರಂಗಗೊಳಿಸೋರು ಮೊದಲು ಟೈಮ್ಸ್ನವರು, ನವಭಾರತ್ ಚಾನಲ್ಸ್ನವರು.
ಅದರಲ್ಲಿ ಭಾಳ ದೊಡ್ಡ ಮಟ್ಟಿಗೆ ಇದು ಚರ್ಚೆ ಆಗತ್ತೆ, ವಿವಾದ ಆಗತ್ತೆ. ಯಾವ ಮಟ್ಟಿಗೆ ಆಗತ್ತೆ ಅಂದರೆ, ಒಬ್ಬ ಆಮ್ ಆದ್ಮಿ ಅನ್ನುವಂಥ ವ್ಯಕ್ತಿ, ಮುಖ್ಯಮಂತ್ರಿ ಈ ರೀತಿಯಾದಂಥ ನೂರಾರು ಕೋಟಿ ರೂಪಾಯಿ ಬೆಲೆ ಬಾಳುವಂಥ ಬಂಗ್ಲೆ ಕಟ್ಟಬೇಕಾದಂಥ ಅನಿವಾರ್ಯತೆ ಇತ್ತ? ಅದು ಯಾವ ಸಂದರ್ಭದಲ್ಲಿ? ಕೋವಿಡ್ ನಡೀತಾ ಇರುವಂಥ ಸಂದರ್ಭದಲ್ಲಿ ಜನರ ಕಷ್ಟ ಕಾರ್ಪಣ್ಯಗಳಿಗೆ ಸಹಾಯ ಮಾಡಬೇಕಾದಂಥ ಮನುಷ್ಯ, ಅವರಿಗೆ ಧ್ವನಿಯಾಗಬೇಕಾದಂಥ, ಸ್ಪಂದಿಸಬೇಕಾದಂಥ ಮನುಷ್ಯ ಬಂಗ್ಲೆ ಕಟ್ಸ್ಕೋತಾರೆ. ಅದು ಏನು ಕಾನೂನಿನ ವಿರುದ್ಧವಾಗಿ PWD ಆಫೀಸರ್ಗಳು ಇದಕ್ಕೋಸ್ಕರ ಸಸ್ಪೆಂಡ್ ಆಗಿದ್ದಾರೆ. ಸುಪ್ರೀಂ ಕೋರ್ಟ್ಗೆ ಹೋಗಿ ಬಂದರು, ನಮ್ಮ ಮೇಲೆ ತನಿಖೆ ಆಗಬಾರ್ದು ಅಂತ ಕೇಳಿದ್ರು. ನಿಮ್ಮ ಮೇಲೆ ಯಾಕೆ ತನಿಖೆ ಆಗಬಾರ್ದು ಅಂತ ಕೋರ್ಟ್ ಹೇಳುತ್ತೆ. ಅದಾದಮೇಲೆ ತನಿಖೆ ನಡೆಯುತ್ತೆ. ಟೆಂಡರ್ ಅಮೌಂಟು 99 ಲಕ್ಷಕ್ಕಿಂತ ಜಾಸ್ತಿ ಇರಬಾರ್ದು, 1 ಕೋಟಿಗಿಂತ ಕಡಿಮೆ ಇರಬೇಕು ಅಂತ 99 ಲಕ್ಷ ರೂಪಾಯಿ ಟೆಂಡರ್ ಮಾಡಿಸಿ ಸ್ವತಃ ಅರವಿಂದ್ ಕೇಜ್ರಿವಾಲ್ ಅವರ ಪತ್ನಿ ಸುನೀತಾ ಕೇಜ್ರಿವಾಲ್ ಅವರು ಮಾರ್ಕೆಟ್ಗೆ ಹೋಗಿ ಏನೇನು ಬೇಕೋ ಎಲ್ಲ ಸಾಮಾನು ತೊಗೊಂಬಂದು ಕಟ್ಟಿರೋದು. ಅಷ್ಟೇ ಅಲ್ಲ, ಅರವಿಂದ್ ಕೇಜ್ರಿವಾಲ್ ಅವರ ಆರೋಗ್ಯ ಚೆನ್ನಾಗಿರ್ಬೇಕಲ್ಲ, ಅದಕ್ಕಾಗಿ ಅವರ ಮಗ ಟ್ರೆಡ್ಮಿಲ್ನ ಕಾಂಟ್ರಾಕ್ಟ್ ತಗೋತಾನೆ. ತಗೊಂಡು 10 ಲಕ್ಷ ರೂಪಾಯಿ ತಿಂಗಳ ಬಾಡಿಗೆ, ಟ್ರೆಡ್ಮಿಲ್ಗೆ ಬಾಡಿಗೆ 10 ಲಕ್ಷ ರೂಪಾಯಿ. ಈ ರೀತಿಯಾದಂಥ ದೊಡ್ಡದಾದಂಥ ಹಗರಣವನ್ನು ಮಾಡಿ SheeshMahal ಕಟ್ಟಿದ್ದು. ಸುಮ್ಮನೆ ಆಗಿದ್ದಲ್ಲ SheeshMahal. ಇಂಥ ಶೀಶ್ ಮಹಲನ್ನು ಅರವಿಂದ್ ಕೇಜ್ರಿವಾಲ್ ಬಿಡೋದಿಲ್ಲ ಅಂತ ಎಲ್ಲರೂ ಪರಿಭಾವಿಸಿದ್ರು. ನಮ್ಮ ವಿಡಿಯೋದಲ್ಲಿ ಕೂಡ ಇದನ್ನು ಕಳೆದ ಸಂಚಿಕೆಯಲ್ಲಿ ಪ್ರಸ್ತಾಪ ಮಾಡಿದ್ದೆ. ಆದರೆ ಈಗ ಅರವಿಂದ್ ಕೇಜ್ರಿವಾಲ್ ಹೊಸ ದಾಳವನ್ನು ಬಿಟ್ಟಿದ್ದಾರೆ. ಏನಂತ? ನಾನು ಆಮ್ ಆದ್ಮಿ, ನನಗೆ ಯಾವುದೇ ಮಮಕಾರ ಇಲ್ಲ, ನಾನು ಸಾಮಾನ್ಯ ನಿವಾಸಕ್ಕೆ ಹೊರಟು ಹೋಗ್ತೀನಿ, ನನಗೆ ಯಾವುದೇ ರೀತಿಯ ಭದ್ರತೆ ಬೇಕಾಗಿಲ್ಲ, ನನಗೆ ಕಾನ್ವಾಯ್ ಬೇಕಾಗಿಲ್ಲ, ಸರ್ಕಾರಿ ಗಾಡಿಗಳು ಬೇಕಾಗಿಲ್ಲ, ನಾನು ಆರ್ಡಿನರಿ ವ್ಯಾಗನಾರ್ನಲ್ಲಿ ಓಡಾಡ್ತೀನಿ. ಈ ಮಾತನ್ನೆಲ್ಲ 2012ರಲ್ಲಿ ಇವರು ಹೇಳಿದರು. ಈಗ ಪುನರಪಿ ಅದೇ ಇನ್ನೊಂದು ಅಧ್ಯಾಯ ತಿದ್ದುಪಡಿ ಮಾಡಿದಂಥ ಪರಿಷ್ಕೃತ ಆವೃತ್ತಿಯಲ್ಲಿ ಮತ್ತೆ ಅದೇ ಮಾತುಗಳನ್ನು ಹೇಳ್ತಾ ಇದ್ದಾರೆ. ಇದಕ್ಕೆ ವ್ಯತಿರಿಕ್ತವಾಗಿ ತದ್ವಿರುದ್ಧವಾಗಿ ಇನ್ನೊಬ್ಬ ನಾಟಕಕಾರ ಸಂಜಯ್ ಸಿಂಗ್ ಪತ್ರಿಕಾಗೋಷ್ಠಿ ಮಾಡ್ತಾರೆ. ನೋಡಿ, ನಮ್ಮ ನಾಯಕರಾದಂಥ ಅರವಿಂದ್ ಕೇಜ್ರಿವಾಲ್ ಅವರು ಈಗ ತಮ್ಮ ಮುಖ್ಯಮಂತ್ರಿ ನಿವಾಸವನ್ನೇ ತೋರಿತಾ ಇದ್ದಾರೆ. ಎಷ್ಟು ದಿವಸಕ್ಕೆ? 4ರಿಂದ 5 ತಿಂಗಳಿಗೆ. ಯಾಕಂದರೆ ಚುನಾವಣೆ ಇದೆ, ಚುನಾವಣೆಯಲ್ಲಿ ಮತ್ತೆ ನಾವು ಗೆದ್ದು ಬರ್ತೀವಿ ಅನ್ನುವಂಥ ಭ್ರಮೆಯಲ್ಲಿರುವಂಥ ಜನ ನಿವಾಸವನ್ನು ತೋರಿತಾ ಇದ್ದಾರೆ. ಅವರಿಗೆ ಪ್ರಾಣ ಬೆದರಿಕೆ ಇದೆ. ಪ್ರಾಣ ಬೆದರಿಕೆ ಇದ್ದರೂ ಅವರು ತಮ್ಮ ಮುಖ್ಯಮಂತ್ರಿ ನಿವಾಸವನ್ನು ತೊರಿತೀನಿ 15 ದಿವಸದಲ್ಲಿ ಅಂತ ಇದ್ದಾರೆ. ಅವ್ರು ಯಾವ ಕಾರಣಕ್ಕೂ ಮುಖ್ಯಮಂತ್ರಿ ನಿವಾಸವನ್ನು ತೊರಿಬಾರ್ದು. ಅವ್ರು ತೊರೆದ್ರೆ ಅವರ ಪ್ರಾಣಕ್ಕೆ ಆಪತ್ತು ಉಂಟಾಗತ್ತೆ. ಅಲ್ಲರಿ, ಸಂಜಯ್ ಸಿಂಗ್ ಅರವಿಂದ್ ಕೇಜ್ರಿವಾಲ್ ಕೂತ್ಕೊಂಡು ಮಾತಾಡಿ ತೀರ್ಮಾನ ಮಾಡಲಾರ್ದೆ ಈ ರೀತಿ ಪತ್ರಿಕಾಗೋಷ್ಠಿ ಆಮ್ ಆದ್ಮಿ ಪಕ್ಷದಲ್ಲಿ ಮಾಡ್ಲಿಕ್ಕೆ ಸಾಧ್ಯವಾ? ಅರವಿಂದ್ ಕೇಜ್ರಿವಾಲ್ ಅವ್ರನ್ನ ಕೇಳಲಾರದೆ ಸಂಜಯ್ ಸಿಂಗ್ ಈ ರೀತಿ ಹೇಳಿಕೆ ಕೊಡ್ಲಿಕ್ಕೆ ಸಾಧ್ಯವಾ? ಅಂದರೆ ಆ ಕಡೆ ಅರವಿಂದ್ ಕೇಜ್ರಿವಾಲ್ ಹೇಳ್ತಾರೆ, ನನಗೆ ಈ ರೀತಿಯಾದಂಥ ಯಾವುದೇ ಮಮಕಾರ ಇಲ್ಲ ಅಂತ ಅವ್ರು ಹೇಳ್ತಾರೆ, ನನಗೇನು ಬಂಗ್ಲೆ ಬೇಕಾಗಿಲ್ಲ ಅಂತ ಅವ್ರು ಹೇಳ್ತಾರೆ. ಈ ಕಡೆ ನೋಡಿದರೆ ಅವರ ಪ್ರಾಣಕ್ಕೆ ಬೆದರಿಕೆ ಇರೋದ್ರಿಂದ ಅದೇ ಬಂಗ್ಲೆಯಲ್ಲಿ ಅವರು ಉಳಿಬೇಕಂತ ಅನಿವಾರ್ಯತೆ ಇದೆ ಅಂತ ಸಂಜಯ್ ಸಿಂಗ್ ಹೇಳ್ತಾರೆ. ಅಲ್ಲಿ ಇನ್ನೊಬ್ರು ಅತಿಶಿ ಮರ್ಲೇನಾ ಅಂತ ಅತಿ ದೊಡ್ಡ ನಾಟಕಕಾರ್ತಿ, ಆಕೆ ಹೇಳ್ತಾರೆ, ದಯವಿಟ್ಟು ನಂಗೆ ಹಾರ ತುರಾಯಿ ಹಾಕಬೇಡಿ, ನನ್ನ ಅಣ್ಣ ವಾಪಸ್ ಇದೇ ಕುರ್ಚಿಯಲ್ಲಿ ಬಂದು ಕೂತ್ಕೋಬೇಕು, ಅಲ್ಲಿವರೆಗೂ ಅವರ ಪಾದರಕ್ಷೆಯನ್ನಿಟ್ಟು ನಾನು ಅಧಿಕಾರವನ್ನು ನಡೆಸ್ತೀನಿ, ಹಾರ ತುರಾಯಿ ನನಗೆ ಬೇಕಾಗಿಲ್ಲ, ನನ್ನ ಅಣ್ಣ ವಾಪಸ್ ಮುಖ್ಯಮಂತ್ರಿ ಕುರ್ಚಿ ಬರಬೇಕು. ಇವರಣ್ಣ ಯಾರು? ಅರವಿಂದ್ ಕೇಜ್ರಿವಾಲ್. ಅರವಿಂದ್ ಕೇಜ್ರಿವಾಲ್ ಬರ್ಬೇಕಂತೆ. ನೋಡಿ, ಇವರು ರಾಮನನ್ನ ದ್ವೇಷಿಸ್ತಾ ಬಂದಂಥ ಜನ. ಇದೇ ಅರವಿಂದ್ ಕೇಜ್ರಿವಾಲ್ ಹೇಳಿದ್ರು ಏನಂತ, ಯಾವ ಬಾಬ್ರಿ ಮಸೀದಿಯ ಕೆಡವಿ ಅದ್ರ ಮೇಲೆ ಮಂದಿರ ಕಟ್ಟಲಾಗಿದೆಯೋ ಅಂಥ ಮಂದಿರಕ್ಕೆ ನಾನು ಹೋಗಲಾರೆ ಅಂತ ನನ್ನ ಅಜ್ಜಿ ಹೇಳಿದ್ರು ಅಂತ ಹೇಳ್ತಾರೆ. ಅರವಿಂದ್ ಕೇಜ್ರಿವಾಲ್ ರಾಮ ಮಂದಿರ ನಿರ್ಮಾಣ ಸಂದರ್ಭದಲ್ಲಿ ಹೇಳಿದ್ದು ಏನಂತ, ಬಾಬ್ರಿ ಮಸೀದಿಯನ್ನು ಕೆಡವಿ ಮಂದಿರ ಕಟ್ಟಿರೋದ್ರಿಂದ ಅಂಥ ರಾಮ ಮಂದಿರಕ್ಕೆ ನಾನು ಹೋಗೋದಿಲ್ಲ ಅಂತ ನನ್ನ ಅಜ್ಜಿ ಹೇಳ್ತಾರೆ ಅಂದಿದ್ರು. ಈಗ ರಾಮನನ್ನು ಪ್ರಸ್ತಾಪ ಮಾಡ್ತಾರೆ, ರಾಮಾಯಣವನ್ನು ಪ್ರಸ್ತಾಪ ಮಾಡ್ತಾರೆ. ರಾಮ ವನವಾಸಕ್ಕೆ ಹೋಗುವಾಗ ಆತನ ಸೋದರ ಭರತ ಆತನ ಕಡಾವಿಗೆಯನ್ನು ಇಟ್ಕೊಂಡು ಪಾದರಕ್ಷೆಯನ್ನಿಟ್ಟು ಅಧಿಕಾರ ಸಿಂಹಾಸನ ಮೇಲೆ ಪಾದರಕ್ಷೆಯನ್ನಿಟ್ಟು ಅಧಿಕಾರ ನಡೆಸಿದ್ದನ್ನು ಅದೇ ರೀತಿಯಾಗಿ ಈಕೆ ಈಗ ಈತನ ಹವಾಯಿ ಚಪ್ಪಲಿಯನ್ನಿಟ್ಟು, ಅರವಿಂದ್ ಕೇಜ್ರಿವಾಲ್ ಹವಾಯಿ ಚಪ್ಪಲಿ ಅಂತಾನೆ ಹೇಳ್ಕೊಳ್ಳೋದು. ಇಬ್ಬರಿದ್ದಾರೆ ಈ ರಾಜ್ಯದಲ್ಲಿ, ಈ ದೇಶದಲ್ಲಿ. ಒಬ್ಬರು ಮಮತಾ ಬೇಗಮ್ಮು, ಅವರು ಮಾಡಿದಂಥ ಹಳವಂಡಗಳನ್ನು ಯಾರು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಇನ್ನೊಬ್ಬರು ಅರವಿಂದ್ ಕೇಜ್ರಿವಾಲ್, ಈತನೂ ಹವಾಯಿ ಚಪ್ಪಲಿ, ಆತನೂ ಹವಾಯಿ ಚಪ್ಪಲಿ. ಹವಾಯಿ ಚಪ್ಪಲಿ ನೋಡಿದರೆ ಭಯ ಆಗುವ ಲೆವೆಲಿಗೆ ತಂದಿಟ್ಟಿದ್ದಾರೆ ಇವರು. ಈಗ ಹವಾಯಿ ಚಪ್ಪಲಿ ಇಟ್ಟು ಈಕೆ ಅಧಿಕಾರವನ್ನು ನಡೆಸ್ತಾರಂತೆ. ನಾಟಕ ಕಂಪನಿಯಲ್ಲಿ ಅತಿ ದೊಡ್ಡ ನಾಟಕಕಾರ್ತಿ ಯಾರಾದರೂ ಇದ್ರೆ ಅದು ಅತಿಶಿ ಮರ್ಲೇನ. ನೀರು ಬರಲಿಲ್ಲ ಅಂಥೇಳಿ ಉಪವಾಸ ಸತ್ಯಾಗ್ರಹ ಕೊಡ್ತಾರೆ. ನೀರು ಬರ್ಲಿಕ್ಕೆ ಏನು ಬೇಕೋ ಅದನ್ನು ಮಾಡಬೇಕು. ಪ್ರವಾಹ ಬಂದರೆ ಧರಣಿ ಸತ್ಯಾಗ್ರಹ ಮಾಡ್ತಾರೆ. ಪ್ರವಾಹವನ್ನು ತಡೀಲಿಕ್ಕೆ ಹೇಗೆ ಬೇಕೋ ಅದ್ರ ಕೆಲಸ ಮಾಡಬೇಕು. ಆದರೆ ಇವರು ಇಲ್ಲಿವರೆಗೂ ಪ್ರತಿಭಟನೆಯೇ ಆಡಳಿತ ಅಂತ ತಿಳ್ಕೊಂಡವ್ರಿಗೆ ಯಾವತ್ತೂ ಪರಿಹಾರಗಳು ಕಾಣೋದಿಲ್ಲ, ವಿನ ಸಮಸ್ಯೆಗಳೇ ಕಾಣ್ತಾ ಇರ್ತವೆ. ಈಗ ಹೊಸ ನಾಟಕ ಶುರು ಮಾಡಿದ್ದಾರೆ. 4 ತಿಂಗಳುಗಳ ಕಾಲ ಪ್ರತಿನಿತ್ಯ ಆಮ್ ಆದ್ಮಿ ಪಕ್ಷದ ನಾಟಕಗಳನ್ನು, ಅವರ ಸರ್ಕಾರದ ನಾಟಕಗಳನ್ನು ನೀವು ನೋಡ್ತಾ ಇರಬೇಕು. ಅಂದ್ರೆ ಹಿಂದೊಂದು ನೋಡಿ, ಇಲ್ಲಿವರೆಗೂ ಯಾವ ರಾಜಕಾರಣಿಗಳು ತಮ್ಮ ಬಂಗ್ಲೆಯನ್ನು ಬಿಟ್ಕೊಡ್ಲಿಕ್ಕೆ ಅಷ್ಟು ಸುಲಭವಾಗಿ ಸಿದ್ಧರಾಗೋದಿಲ್ಲ. ನೋಡಿ, ರಾಜೀವ್ ಗಾಂಧಿ ಹೋದ ದಿವಸದಿಂದ ಇವತ್ತಿನವರು ಸೋನಿಯಾ ಗಾಂಧಿ 10 ಜನಪತ್ನಲ್ಲಿ ಉಳ್ಕೊಂಡಿದ್ದಾರೆ. 10 ಜನಪತ್ನಲ್ಲಿ ಇರಬೇಕಾದಂಥ ಮಾನದಂಡಗಳೇನು? ಒಬ್ಬ MP ಆದವ್ರಿಗೆ ಅಷ್ಟು ದೊಡ್ಡ ಬಂಗ್ಲೆ ಕೊಡ್ಲಿಕ್ಕೆ ಸಾಧ್ಯವಾ? ಆಲೋಚನೆ ಮಾಡಿ ನೋಡಿ. ಕಾರಣ ಕೇಳಿದರೆ ಅವ್ರಿಗೆ ಸೆಕ್ಯೂರಿಟಿ ರೀಸನ್ ಬೇಕು, ಅದಕ್ಕೋಸ್ಕರ ಅವ್ರಿಗೆ ಈ ರೀತಿಯಾದಂಥ ರಕ್ಷಣೆಯನ್ನು ಕೊಡಲಾಗಿದೆ, ಭದ್ರತೆಯನ್ನು ಕೊಡಲಾಗಿದೆ ಅಂತ ಹೇಳಲಾಗತ್ತೆ. ಆ ಕಡೆ ಮೆಹಬೂಬಾ ಮುಫ್ತಿ ಮುಖ್ಯಮಂತ್ರಿಯೇ ಅಲ್ಲ, ಮುಖ್ಯಮಂತ್ರಿ ನಿವಾಸದಲ್ಲಿ ಕಾಯಮಾಗಿ ಝಂಡಾ ಊರಿದ್ರು. ನೋಟಿಸ್ ಕೊಟ್ಟಾಗ ಗಲಾಟೆ ಶುರು. ಏನಂತ, ನನ್ನ ಮೇಲೆ ದ್ವೇಷದ ರಾಜಕಾರಣ ಮಾಡ್ತಾ ಇದ್ದಾರೆ, ನನ್ನನ್ನು ಇಲ್ಲಿಂದ ಒಕ್ಕಲೆಬ್ಬಿಸ್ತಾರೆ ಅಂತ. ಅಲ್ರಿ, ನಿಮಗಿರುವಂಥ ಸ್ಥಾನಮಾನಕ್ಕೆ ಎಲ್ಲಿ ಉಳ್ಕೋಬೇಕು ಅಲ್ಲಿ ಉಳ್ಕೋಬೇಕು. ಭದ್ರತೆ ಅಂದ್ರೆ ನಿಮಗಿರುವಂಥ, ನಿಮಗೆ ಹೇಗೆ ಭದ್ರತೆ ಅಗತ್ಯ ಇದೆಯೋ ಈ ದೇಶದ ಪ್ರತಿಯೊಬ್ಬರಿಗೂ ಭದ್ರತೆ ಅಗತ್ಯ ಇರುತ್ತೆ. ನಿಮಗೊಬ್ಬರಿಗೆ ಭದ್ರತೆ ಅಲ್ಲ.
ಆದರೆ ನಿಮ್ಮ ಬಂಗಲೆಯನ್ನು ಉಳಿಸ್ಕೊಳ್ಳಿಕ್ಕೋಸ್ಕರ ಈ ರೀತಿ ಸವಲತ್ತನ್ನು ಪಡೆಯುವಂಥ ಕೆಲಸವನ್ನು ಮಾಡ್ತೀರಿ. ಈಗ ಅರವಿಂದ್ ಕೇಜ್ರಿವಾಲ್ ಹೊಸ ನಾಟಕವನ್ನು ಶುರು ಮಾಡಿದ್ದಾರೆ, ಶೀಶ್ ಮಹಲನ್ನು ತೊರೆಯುತ್ತಾರಂತೆ. ಈ ಶೀಶ್ ಮಹಲ್ ಬಗ್ಗೆ ಇನ್ನೆಷ್ಟು ರೀತಿಯ ಅಧ್ಯಾಯಗಳು ಶುರುವಾಗ್ತವು, ಇದ್ರ ಬಗ್ಗೆ ಇನ್ನೆಷ್ಟು ಚರ್ಚೆ ಶುರುವಾಗುತ್ತೋ ಮತ್ತು ಮುಂದಿನ ಸಂಚಿಕೆಯಲ್ಲಿ ಮಾತಾಡೋಣ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ಕೆಳಗಡೆ Google Pay, PhonePe, Paytm number ಕೊಡಲಾಗಿದೆ. ನಂಬರ್ 7760221668. ನಮಸ್ಕಾರ.